ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಮತ್ತೊಬ್ಬರನ್ನು ಹೀನವಾಗಿ ನೋಡಬೇಡ. ಅದಕ್ಕೆ ಆಧಾರವಾಗಿ ಕೀರ್ತನೆಗಳು ಎಪ್ಪತ್ತೈದು ಐದನೆಯ ವಚನ, ನಿಮ್ಮ ಕೊಂಬನ್ನು ಉನ್ನತಕ್ಕೆ ಎತ್ತಬೇಡ್ರಿ, ಬೊಗ್ಗದ ಕುತ್ತಿಗೆಯಿಂದ ಮಾತಾಡಬೇಡ್ರಿ. ನೋಡಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತಾ ಇದ್ದೇವೆ, ನಿಮ್ಮ ಕೊಂಬನ್ನು ಉನ್ನತಕ್ಕೆ ಎತ್ತಬೇಡ್ರಿ, ಬೊಗ್ಗದ ಕುತ್ತಿಗೆಯಿಂದ ಮಾತಾಡಬೇಡ್ರಿ. ಅಂದರೆ ಅಹಂಕಾರದಿಂದ ಜಂಬ ಪಡಬೇಡ್ರಿ, ನಿಮ್ಮ ಮಾತುಗಳು ಅಹಂಕಾರದ ಮಾತುಗಳಾಗದಿರಲಿ. ನೋಡ್ರಿ, ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ನಾನು ಶ್ರೇಷ್ಠ, ನನ್ನಿಂದನೇ ಆಗೋದು, ಬೇರೆಯವರನ್ನ ಲಘುವಾಗಿ, ಸಾಧಾರಣವಾಗಿ, ಅವ್ರನ್ನ ಕೀಳಾಗಿ ನೋಡುವಂಥ ಅನುಭವ ಕೆಲವರಿಗಿರುತ್ತದೆ. ಆದರೆ ನಾವು ಹಾಗಿರಬಾರ್ದ್ರಿ. ಒಂದು ಚಿಕ್ಕ ಉದಾಹರಣೆಯನ್ನು ನಿಮ್ಮೊಟ್ಟಿಗೆ ಹೇಳ್ತೇನೆ. ಒಂದು ದೊಡ್ಡ ಪಪ್ಪಾಯಿ ಮರ ರೀ, ಅದರಲ್ಲೆಲ್ಲ ಹಣ್ಣುಗಳಿದ್ದವು, ಅದು ದಪ್ಪ ಆಗಿತ್ತು, ದೊಡ್ಡ ಮರ ಇತ್ತು. ಇದನ್ನು ಅದು ಯಾವಾಗಲೂ ಪಪ್ಪಾಯಿ ಮರ ಕೊಚ್ಕೊಳ್ತಾ ಇತ್ತು. ಕೆಳಗಡೆ ಆ ಹುಲ್ಲು ಇತ್ತು ರೀ. ಆ ಹುಲ್ಲಿಗೆ ನೋಡಿ ಹೇಳೋದು, ಏ ಹುಲ್ಲು ನೋಡು, ನಾನು ಪಪ್ಪಾಯಿ ಮರ ಹಣ್ಣು ಬಿಡ್ತಾ ಇದ್ದೀನಿ, ಎಷ್ಟು ದೊಡ್ಡದಾಗಿದ್ದೀನಿ, ದಪ್ಪ ಆಗಿದ್ದೇನೆ, ನೀನು ಯಾವುದಕ್ಕೂ ಪ್ರಯೋಜನ ಇಲ್ಲ, ಸಂಜೆ ಆದರೆ ನೀನು ಒಣಗಿ ಹೋಗ್ಬಿಡ್ತೀಯ ಎಂಬುದಾಗಿ ಜಂಬದಿಂದ ಅದನ್ನು ಕೀಳಾಗಿ ನೋಡಿ ಮಾತನಾಡ್ತಾ ಇತ್ತು. ಹಾಗೆ ಮಾತನಾಡ್ತಾ ಇರುವಾಗಲೇ ಒಂದು ಜೋರ ಗಾಳಿ ಬೀಸ್ತ್ರಿ, ಬಿರುಗಾಳಿ ಬಂತ್ರಿ. ಆ ಬಿರುಗಾಳಿ ಭಯಂಕರ ಬೀಸುತ್ತಾ ಇರುವಾಗ ಪಪ್ಪಾಯಿ ಮರ ದಿಢೀರೆಂಬುದಾಗಿ ಅದು ಬಿದ್ದು ಹೋಗ್ಬಿಡ್ತ್ರಿ. ಆದರೆ ಆಮೇಲೆ ನೋಡ್ತದೆ, ಅದು ಬುಡ ಸಮೇತ ಕಿತ್ತೋಗ್ಬಿಟ್ಟದೆ ಪಪ್ಪಾಯಿ ಮರ ಆ ಗಾಳಿಗೆ. ಕೆಳಗೆ ನೋಡ್ತದೆ, ಆ ಹಸಿರಾದ ಹುಲ್ಲಿದೆಯಲ್ವಾ, ಅದಕ್ಕೇನೂ ಆಗಿಲ್ರಿ. ಅವಾಗ ಇದಂತೂ ನಾನು ಬಲಿಷ್ಠನಂತ ತಿಳ್ಕೊಂಡಿದ್ದೆ, ಗಟ್ಟಿ ಅಂತ ತಿಳ್ಕೊಂಡಿದ್ದೆ, ಆದರೆ ನಾನು ಬಿದ್ದೋಗ್ಬಿಟ್ಟಿದ್ದೆ, ನಿನಗೇನೂ ಆಗಿಲ್ವಲ್ಲಪ್ಪ. ಆಗ ಆ ಹಸಿರು ಹುಲ್ಲು ಹೇಳ್ತಂತೆ, ಗಾಳಿ ಬರುವಾಗ ನನ್ನನ್ನು ನಾನು ಭಾಗಿಸಿಕೊಂಡೆ, ಅದು ಯಾವ ಕಡೆ ಬೀಸ್ತಾ ಇತ್ತೋ ಅದ್ರ ಕಡೆ ನಾನು ಭಾಗಿಸ್ಕೊಳ್ತಾ ಇದ್ದೆ, ಅದರಿಂದ ನನಗೇನೂ ಆಗಲಿಲ್ಲ. ನೀನು ಗಾಳಿ ಬರುವಾಗ ನೀನು ಹೆಮ್ಮೆಯಿಂದ ನಿಂತುಕೊಂಡಿದ್ದೆ, ಅದಕ್ಕೆ ನೀನು ಬಿದ್ದು ಹೋಗಿಬಿಟ್ಟೆ. ನೋಡ್ರಿ, ನಮ್ಮ ಜೀವನದಲ್ಲಿ ಕೂಡ ನಾವು ಹೆಮ್ಮೆಯಿಂದ ಇರುವುದಾದರೆ, ಅಹಂಭಾವದಿಂದ ನಡೆದುಕೊಳ್ಳೋದಾದರೆ, ಯಾವಾಗಾದರೂ ಒಂದು ದಿವಸ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಬಿದ್ದು ಹೋಗ್ತೇವೆ. ಅದಕ್ಕೆ ಇತರರನ್ನು ಹೀನವಾಗಿ ನಾವು ನೋಡಬಾರ್ದ್ರಿ. ಅನೇಕ ಸಮಯಗಳಲ್ಲಿ ದೇವರು ನಮಗೆ ಕೊಟ್ಟಿರುವ ಆಶೀರ್ವಾದಗಳನ್ನು ತೋರಿಸಿ ಮತ್ತೊಬ್ಬರ ಬಡ ಸ್ಥಿತಿಯನ್ನು ಹೀನವಾಗಿ ನೆನೆಸುತ್ತೇವೆ. ಆದರೆ ಒಂದಿನಲ್ಲಿ ನೆನಪಿಟ್ಕೊಳ್ರಿ, ದೇವರು ನಮಗೆ ಕೊಡುವ ಆಶೀರ್ವಾದಗಳಿಂದಾಗಿ ನಾವು ದೇವರ ನಾಮವನ್ನು ಮಾತ್ರ ಮಹಿಮೆಪಡಿಸಬೇಕು, ಮತ್ತೊಬ್ಬರಿಗೆ ಅದು ಪ್ರಯೋಜನವಾಗಿರಬೇಕು ಹೊರತು ಮತ್ತೊಬ್ಬರನ್ನು ಮನಸ್ಸನ್ನು ನೋಯಿಸುವುದಕ್ಕೂ, ಕೀಳಾಗಿ ನೋಡುವುದಕ್ಕೂ, ಹೀನವಾಗಿ ಮಾತನಾಡುವುದಕ್ಕೂ ಅದನ್ನು ಉಪಯೋಗಿಸಬಾರ್ದು. ನಾವು ಬೈಬಲಲ್ಲಿ ಕೂಡ ನಾವು ನೋಡ್ತೇವೆ, ಮಕ್ಕಳನ್ನು ಪಡೆದು ಜೀವಿಸುತ್ತಾ ಇದ್ದಂಥ ಸ್ತ್ರೀ ಯಾರು? ಪೆನಿನಳು. ಮಕ್ಕಳಿಲ್ಲದ ಹನ್ನಳನ್ನು ನೋಡಿ ಹೀನವಾಗಿ ನೆನೆಸ್ತಾ ಇದ್ಲು, ಅವಳನ್ನ ವೇದನೆ ಪಡ ಪಡಿಸ್ತಾ ಇದ್ಲು. ಆಗಾಗ ಅವಳಿಗೆ ಸೂಜಿ ಚುಚ್ಚುವ ಹಾಗೆ ಅವಳ ಮನಸ್ಸನ್ನು ನೋವು ಮಾಡುತ್ತಾ ಇದ್ಲು. ಆದರೆ ನೋಡ್ರಿ, ಹನ್ನಳ ಮಗನಾದ ಸಾಮುವೇಲ ದೊಡ್ಡ ಪ್ರವಾದಿ. ಆದರೆ ಪೆನಿನ ಮಕ್ಕಳ ಬಗ್ಗೆ ನಾವು ಬೈಬಲಲ್ಲಿ ಎಲ್ಲಿ ನೋಡಲಿಕ್ಕೂ ಸಾಧ್ಯವಿಲ್ಲ. ಆದ್ದರಿಂದ ಅಹಂಕಾರ ಪಡಬೇಡ್ರಿ, ಕೊಚ್ಚಿಕೊಳ್ಳಬೇಡ್ರಿ. ನೋಡ್ರಿ, ದೇವರು ಸ್ತೋತ್ರ ಅನೇಕ ಆ ಸೇವಕರಾಗಲಿ ಅಥವಾ ಓ ಸ್ತೋತ್ರ ದೇವ ಮಕ್ಕಳಾಗಲಿ, ದೇವರು ನಮಗೆ ಕೃಪಾ ವರಗಳನ್ನು ಕೊಡುವಾಗ ಓ ಸ್ತೋತ್ರ ನಾನೇ ಗ್ರೇಟು, ನಾನೇ ಒಳ್ಳೆ ಸಿಂಗರು, ನಾನೇ ಒಳ್ಳೆ ಆರಾಧನೆ ಮಾಡುವವನು, ನಾನೇ ಒಳ್ಳೆ ಪ್ರೀಚರು, ನಾನೇ ಒಳ್ಳೆ ಸೇವಕ, ಬೇರೆಯವರು ಯಾರೂ ಇಲ್ಲ, ಹಾಗೆಲ್ಲ ಮಾತನಾಡಬಾರ್ದ್ರಿ. ದೇವರು ನಮಗೆ ಕೊಟ್ಟಿದ್ದಾನೆ, ಅದಕ್ಕಾಗಿ ಸ್ತೋತ್ರ ಮಾಡೋಣ. ಬೇರೆಯವರನ್ನು ಕೂಡ ನಾವು ಘನಪಡಿಸಬೇಕು. ಒಂದು ವೇಳೆ ನಿಮಗಿರುವ ಮಕ್ಕಳಿಗೆ ಇರುವ ಪ್ರತಿಭೆಗಳು ಬೇರೆ ಮಕ್ಕಳಿಗಿರಲಿಕ್ಕಿಲ್ಲ, ಅವ್ರನ್ನ ಕೀಳಾಗಿ ನೋಡಬೇಡ್ರಿ. ದೇವರು ಎಲ್ಲರನ್ನ ಒಂದಲ್ಲ ಒಂದು ರೀತಿಯಲ್ಲಿ ಸ್ತೋತ್ರ ಉಪಯೋಗಿಸಲು ಶಕ್ತನಾದಂಥ ದೇವರಾಗಿದ್ದಾರೆ. ಆದುದರಿಂದ ಬೇರೆಯವರನ್ನು ನೋಡಿ ಅಹಂಭಾವಕ್ಕೆ ಸ್ಥಳ ಕೊಟ್ಟರೆ ಸೈತಾನನಿಗೆ ನೀವು ಸ್ಥಳ ಕೊಟ್ಟಂಗೆ, ಹೆಮ್ಮೆಗೆ ಸ್ಥಳ ಕೊಟ್ಟಂಗೆ. ಆದುದರಿಂದ ಆ ವಿಧದಲ್ಲಿ ಜೀವಿಸದೆ ನಮ್ಮನ್ನು ತಗ್ಗಿ ಬಗ್ಗಿ ಸ್ತೋತ್ರ ತಾಳ್ಮೆಯಿಂದ ಜೀವಿಸಲಿಕ್ಕೆ ದೇವರು ನಮಗೆ ಕೃಪೆ ಕೊಡಲಿ. ದೇವರು ಅಹಂಕಾರಿಗಳನ್ನು ಎದುರಿಸ್ತಾರಂತೆ, ಆದರೆ ದೀನರಿಗಾದರೂ ಕೃಪೆಯನ್ನು ತೋರ್ತಾರಂತೆ. ಹಾಗಿರೋದಾದರೆ ದೀನತೆಯಿಂದ ಜೀವಿಸೋಣ, ತಗ್ಗಿದ ಮನೋಭಾವದಿಂದ ಜೀವಿಸೋಣ. ಕರ್ತನ ತಾನೇ ನಮಗೆ ಸಹಾಯ ಮಾಡಲಿ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಯೇಸಪ್ಪ, ನೀವು ಕೊಟ್ಟ ಎಲ್ಲ ಆಶೀರ್ವಾದಗಳಿಗಾಗಿ, ಕೃಪೆಗಳಿಗಾಗಿ, ಸೇವೆಗಾಗಿ, ಎಲ್ಲ ಕಾರ್ಯಗಳಿಗಾಗಿ ವಂದಿಸ್ತೇವೆ. ನಮ್ಮ ಜೀವಿತದಲ್ಲಿ ಒಂದು ದಿನವಾದರೂ ಕೂಡ ಜಂಬದಿಂದ ಮಾತನಾಡದೆ, ಜಂಬದಿಂದ ಕೊಚ್ಚಿಕೊಳ್ಳದಂತೆ, ಹೆಮ್ಮೆಯಿಂದ ದೇವರೇ ನಾವು ಜೀವಿಸದಂತೆ ಸ್ವಾಮಿ, ಯಾವಾಗಲೂ ಸ್ವಾಮಿ ದೇವರೇ ನಿನ್ನ ಕೃಪೆಯ ಅಲ್ಲಿ ತಗ್ಗಿಸಿಕೊಂಡು ದೀನತೆಯಿಂದ ಜೀವಿಸಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಈ ದಿನ ಕೂಡ ಈ ದೈನಂದಿನ ಧ್ಯಾನವನ್ನು ವೀಕ್ಷಿಸಿದ ಎಲ್ಲ ದೇವ ಮಕ್ಕಳನ್ನು ಬ್ಲೆಸ್ ಮಾಡಿರಿ. ಎಲ್ಲರ ಜೊತೆಯಲ್ಲಿ ನಿಮ್ಮ ದೈವಿಕವಾದ ಹಸ್ತ ಇರಲಿ, ಆಶೀರ್ವಾದ ಮಾಡಿರಿ, ಬಲಪಡಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಅಹಂಭಾವದಿಂದ ನಡೆಯದೆ, ಜಂಬದಿಂದ ನಡೆಯದೆ, ತಾಳ್ಮೆಯಿಂದ ಜೀವಿಸೋಣ. ಕರ್ತನ ತಾನೇ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you all.